ಅಂತೇಳಿ.
ಸರ್, ಈಗ ಚುನಾವಣೆಗೆ ಮುಂಚೆ ಈ ಅಡ್ರೆಸ್ ವಾರ್ ಸಾಕಷ್ಟು ಇತ್ತು. ನೀವು ಕೂಡ ಮನೆ ಮಾಡಿದ್ರಿ ಸರ್, ಬಾಡಿಗೆ ಮನೆ ಮಾಡಿದ್ರಿ. ಈಗ ಮತ್ತೆ ಮನೆ ಖಾಲಿ ಮಾಡಿದ್ರಿ ಸರ್.
ಒಂದು ನಾನೇನ್ ಮಾಡ್ತೀನಿ, ಒಂದು ಕಾಯಂ ಆದಂತ ಮನೆ ಮಾಡ್ಲಿಕ್ಕೆ ಒಂದು ಸೈಟ್ಗಳನ್ನು ನೋಡಿದ್ದೀನಿ. ಆದಷ್ಟು ಬೇಗನೆ ಒಂದು ಸೈಟ್ ಅನ್ನ ಖರೀದಿ ಮಾಡಿ ಅಲ್ಲಿ ಮನೆ ಕಟ್ಟುವಂತ ಕೆಲಸವನ್ನು ನಾನು ಮಾಡ್ತಿದ್ದೀನಿ. ಮತ್ತು ಇಲ್ಲಿ ಜನರಿಗೆ ಅವೈಲಬಿಲಿಟಿ ಬಹಳ, ಒಬ್ಬ ಜನಪ್ರತಿನಿಧಿಯ ಕರ್ತವ್ಯ ಅಂತಂದ್ರೆ ಜನರಿಗೆ ಸಿಗಬೇಕು. ಆ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಮತ್ತು ಈ ಭಾಗದ ಕೆಲಸ ಕಾರ್ಯಗಳು ಏನಿದಾವೆ, ಪೆಂಡಿಂಗ್ ಇಶ್ಯೂಸ್, ಅದೆಲ್ಲವನ್ನೂ ಅಟೆಂಡ್ ಮಾಡುವಂಥದ್ದು, ಫಾಲೋ ಅಪ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀನಿ. ಮತ್ತು ವಾರದಲ್ಲಿ ಕನಿಷ್ಠ ಒಂದು ಮೂರ್ನಾಲ್ಕು ದಿವಸ ಬೆಳಗಾವದಲ್ಲೇ ಬಂದು ಹೋಗುವಂಥದ್ದು ಮತ್ತು ಇಲ್ಲಿ ಹೋಗುವಂಥದ್ದು, ಜನರಿಗೆ ಸಿಗುವಂಥದ್ದು. ಮತ್ತು ಬರೇ ಬೆಳಗಾವಿ ನಗರ ಅಷ್ಟೇ ಅಲ್ಲ, ಅಕ್ಕಪಕ್ಕದ ಗ್ರಾಮೀಣ ಭಾಗದಲ್ಲಿರುವಂಥ ಎಲ್ಲಾ ತಾಲೂಕು ಕೇಂದ್ರಗಳು ನಾನು ಭೇಟಿ ಆಗ್ತಾ ಇದ್ದೇನೆ. ಮತ್ತು ಇತ್ತೀಚೆಗೆ ಸವದತ್ತಿಯಲ್ಲಿ ಆ ಸ್ಪೈ ಇದು ನೀರಿನ ತೊಂದರೆ ಐತಲ್ಲಿ, ನೀರಾವರಿದ್ದು, ಅದನ್ನು ಸಹಿತ ಅಲ್ಲಿನೂ ವಿಸಿಟ್ ಮಾಡಿದ್ದೇನೆ. ಹೀಗಾಗಿ ನಾಳೆ ನಾಡ್ದು ಮತ್ತೆ ನಮ್ಮದು ಈ ಭಾಗದಲ್ಲಿ ಪ್ರವಾಸ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಏನು ಜನರಿಗೆ ಏನು ಸೌಲಭ್ಯ ಸಿಗಬೇಕು, ಒಬ್ಬ ಲೋಕಸಭಾ ಸದಸ್ಯರು ಏನು ಕೆಲಸ ಮಾಡಬೇಕು, ಆ ಕೆಲಸವನ್ನು ನಿರ್ವಹಣೆ ಮಾಡ್ತೀನಿ.
ಈಗ ಈ ಮನೆ.
ಅಲ್ಲ, ಮನೆ ಏನೋ ವಾಸ್ತು ಸರಿ ಇಲ್ಲ ಸರ್, ವಾಸ್ತು ಸರಿ ಇಲ್ಲ ಅಥವಾ ಹೇಗೆ, ಯಾಕೆ ಚೇಂಜ್ ಮಾಡಿದ್ರಿ ಅಂತ?
ಆದಷ್ಟು ಇಲ್ಲ ಇಲ್ಲ ಆದಷ್ಟು ಆದಷ್ಟು ಬೇಗನೆ ಒಂದು ಸೈಟ್ ಅನ್ನು ತೆಗೆದುಕೊಂಡು ಒಂದು ಸ್ವಂತ ಮನೆ ಮಾಡುವಂತದಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀನಿ.
ಅಂದ್ರೆ ವಾಸ್ತು ಸರಿ ಇದೆ ಸರ್,
ಎಲ್ಲ ಎಲ್ಲ ಸರಿ ಇದೆ, ಏನಿಲ್ಲ.
ಚೇಂಜ್ ಮಾಡಿದ್ರಲ್ಲ ಅದಕ್ಕೆ ಕೇಳಿದೆ.
ಡೈಲಿ ಟಿವಿಯಲ್ಲಿ ನೋಡ್ತೀವಿ, ನಿಮ್ಮ ಟಿವಿಯಲ್ಲಿ ನೋಡ್ತೀವಿ, ರಿಪಬ್ಲಿಕ್ ಟಿವಿ ಆಯ್ತು, ಮತ್ತೊಂದು ಬೇರೆ ಟಿವಿಯಲ್ಲಿ ಎಲ್ಲ ಕಡೆ ನಾವು ನೋಡ್ತೀವಿ. ಏನಂದ್ರೆ ಇದೇ ರೀತಿ ಪರಿಸ್ಥಿತಿ ಇಡೀ ರಾಜ್ಯದಲ್ಲಿದೆ, ನಮ್ಮ ಭಾಗದಲ್ಲಿ ಇದೆ, ನಮ್ಮ ಬೆಳಗಾವದಲ್ಲಿ ಇದೆ. ಇದನ್ನ ಒಂದು.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.